ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್.
ಕರ್ನಾಟಕ ಭೀಮಸೇನೆ ವಿಜಯಪುರ ಜಿಲ್ಲಾ ಸಮಿತಿ ವತಿಯಿಂದ ಸರ್ಕಾರಿ ಪ್ರೌಢಶಾಲಾ ಮಕ್ಕಳಿಗೆ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಪುಸ್ತಕ ವಿತರಣೆ ಮಾಡಲಾಯಿತು. ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಬಳಬಟ್ಟಿ ಗ್ರಾಮದಲ್ಲಿ 75ನೇ ಅಮೃತ ಮಹೋತ್ಸವ ಸಂವಿಧಾನ ದಿನಾಚರಣೆ. ಈ ವೇಳೆ ಮಾತನಾಡಿದ ಶಾಲಾ ವಿದ್ಯಾರ್ಥಿ ಸಂಗೀತಾ ಪಾಟೀಲ್, ಸಂವಿಧಾನ ಸಮರ್ಪಣಾ ದಿನಾಚರಣೆ ವಿಶ್ವದಲ್ಲೇ ಅತ್ಯಂತ ಶ್ರೇಷ್ಠವಾದ ಭಾರತದ ಸಂವಿಧಾನವು ಸರ್ವರಿಗೂ ಸಮಬಾಳು ಸಮಪಾಲು ನೀಡಿದೆ. ಬಳಬಟ್ಟಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಸಂಗೀತಾ ಪಾಟೀಲ್ ಹೇಳಿದರು. ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲೂ ಸಹೋದರತೆ ಮೂಡಿಸುವುದಕ್ಕೆ ರಾಷ್ಟ್ರಕ್ಕೆ ಸಂವಿಧಾನ ಅರ್ಪಣೆಗೊಂಡಿರುತ್ತದೆ. ಇದರಿಂದ ದೇಶದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನ ಮತ್ತು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನ, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯ ಅವಕಾಶ ಲಭಿಸಿದೆ ಎಂದರು. ಭಾರತೀಯರಾದ ಎಲ್ಲರೂ, ವಿಶೇಷವಾಗಿ ವಿದ್ಯಾರ್ಥಿ, ಯುವ ಸಮುದಾಯ ಭಾರತದ ಮೂಲ ಪೀಠಿಕೆಯನ್ನ ಓದಿ ಅರ್ಥ ಮಾಡಿಕೊಂಡು ದೇಶದಲ್ಲಿ ಎಲ್ಲರೂ ಗೌರವ, ಘನತೆ, ಸ್ವಾಭಿಮಾನದಿಂದ ಬದುಕು ಕಟ್ಟಿಕೊಳ್ಳಬೇಕೆಂದು ತಿಳಿಸಿದರು. ಗಿರಿಯಪ್ಪ ತಳವಾರ್, ಯಲ್ಲಪ್ಪ ಚಲವಾದಿ, ಪರಶುರಾಮ್ ಚಲವಾದಿ, ಯಲ್ಲಪ್ಪ ದೊಡಮನಿ, ರಸೂಲ್ ಮುಲ್ಲಾ, ಪರಶುರಾಮ್ ಚಿಮ್ಮಲಗಿ, ಸಲೀಂ ವಾಲಿಕಾರ್, ಸೋಮನಾಥ್ ಗಾಯಕ್ವಾಡ್, ಸಚಿನ್ ಚೋರಿ, ಗೋಪಾಲ್ ಕಟ್ಟಿಮನಿ, ಸುರೇಶ್ ಚಲವಾದಿ, ಹೀಗೆ ಕರ್ನಾಟಕ ಭೀಮಸೇನೆಯ ವಿಜಯಪುರ ಜಿಲ್ಲಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕರು ಮತ್ತು ಮುದ್ದು ಮಕ್ಕಳು ಮತ್ತು ಬಳಬಟ್ಟಿ ಗ್ರಾಮದ ಎಲ್ಲ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು.
ಇಡೀ ಜಗತ್ತಿಗೆ ನಮ್ಮ ದೇಶವನ್ನು ಮಾದರಿ ದೇಶವನ್ನಾಗಿ ಪರಿಚಯಿಸಿಕೊಟ್ಟಂತ ಮಹಾನಾಯಕ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಮಹಾಮೇಧಾವಿ, ಮಹಾಮಾನವತಾವಾದಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಬರೀ ನಾಯಕರಲ್ಲ, ಮಹಾನಾಯಕರು. ಅವರು ಕುರ್ಚಿ ಆಸೆಗೆ, ಅಧಿಕಾರದ ಆಸೆಗೆ ಪೊಲಿಟಿಷಿಯನ್, ರಾಜಕಾರಣಿ ಅಂತ ಅನಿಸಿಕೊಂಡವರಲ್ಲ. ದೇಶದ ಸಮಸ್ಯೆಯನ್ನು ಬಗೆಹರಿಸಬೇಕೆಂಬ ಜವಾಬ್ದಾರಿಯನ್ನು ಹೊತ್ತಂತ ಮಹಾನಾಯಕ, ದೇಶದ ಭವಿಷ್ಯದ ಬಗ್ಗೆ ಚಿಂತಿಸಿದ ಮಹಾನಾಯಕ. ಇವರ ಬಗ್ಗೆ ನಮಗೆ ಸಂಪೂರ್ಣ ಇತಿಹಾಸ ಗೊತ್ತಿಲ್ಲದಿದ್ದರೂ ದೊಡ್ಡವರು ಹೇಳಿದ ಹಾಗೆ ತಟಕ ಗೊತ್ತಿದ್ರು ಸ್ಫಟಿಕದಂಗ ತಿಳ್ಕೊಳ್ಳೋಣ ಬನ್ನಿ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು 14 ಏಪ್ರಿಲ್ 1891ರಲ್ಲಿ ಮಧ್ಯಪ್ರದೇಶದ ಮಾಹೋ ಎಂಬಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ಭೀಮರಾವ್ ರಾಮ್ಜಿ. ಇವರ ತಂದೆ ಹೆಸರು ರಾಮ್ಜಿ ಸಕ್ವಾಲ್, ತಾಯಿ ಹೆಸರು ಭೀಮಾಬಾಯಿ, ಪತ್ನಿ ಹೆಸರು ರಾಮಾಬಾಯಿ. ಇವರನ್ನು ಬಾಬಾ ಸಾಹೇಬ ಅಂತ ಕರೆಯುತ್ತಾರೆ. ನಿಜವಾಗಿ ಇವರು ನಮ್ಮ ದೇಶದ ಬಾ ಸಾಹೇಬರೇ ಅಂದರೆ ತಪ್ಪಾಗುವುದಿಲ್ಲ. ಇವರಿಗೆ ಬಾಲ್ಯದಲ್ಲಿ ಸಂಸ್ಕೃತ ಭಾಷೆ ಕಲಿಸುವುದಿಲ್ಲ, ಏಕೆಂದರೆ ಬ್ರಾಹ್ಮಣರ ಭಾಷೆ ಅಂತ ಹೇಳಿ ಕಲಿಸುವುದಿಲ್ಲ. ಆದರೆ ಇವರಿಗೆ 9 ಭಾಷೆಗಳು ಬರುತ್ತಿದ್ದವು. ಅವು Hindi, English, Sanskrit, Pali, Marathi, Gujarati, German, French, Persian. ಒಟ್ಟು 9 ಭಾಷೆಗಳು ಬರ್ತಿದ್ದು ಈ ನಮ್ಮ ಸಾಹೇಬರಿಗೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಹೇಳ್ತಾರೆ, ದೇವರ ದೃಷ್ಟಿಯಲ್ಲಿ ನಾವೆಲ್ಲರೂ ಸಮಾನರು ಎಂಬುದು.